ನಮಸ್ಕಾರ ಬಂಧುಲೆ, star Tulunad ಚಾನಲ್ಗೆ ಸ್ವಾಗತ. ಬಂಧುಲೆ, ಈ ಮರ್ಯಾಲ ಅಂಚನೆ ಚಲಿತ್ತ ಪೊರ್ತುಡು ಜನಕ್ಕುಲು ಮೇಯ್ನ್ ಬೆಚ್ಚ ದೀವನ್ಯರ ಬೋಡಾತ್ ಕೆಲವೆರು ಬೆಚ್ಚ ಚಾ ಪರ್ಪೆರು, ಕೆಲವೆರು ಬೆಚ್ಚ ಬೆಚ್ಚ ಪೋಡಿ ಇಂಚಿತ್ತಿನ ತಿಂಡಿ ಮಾತಾ ತಿನ್ಪೆರು. ಅಂಚನೆ ಕೆಲವೆರು ಒಂಜಿ ನೈಂಟಿಯ ಸಿಕ್ಸ್ಟಿಯ ಗಂಗಸರ ಪಾಡ್ದು ಮೇಯ್ನ್ ಬೆಚ್ಚ ದೀವನ್ಪೆರು. ಬಂಧುಲೆ, ಇತ್ತೆ ಗೊತ್ತಾದಿಪ್ಪು ಒಯ್ತ ವಿಷಯದ ಬಗ್ಗೆ ನಮ್ಮ ತೂಪ ಪಂತ್ ಅಂದು. ಬಂಧುಲೆ, ನಮ್ಮ ದೇಶಡ್ ಸುಮಾರು ನಮ್ನೆದ ಗಂಗಸರ ಪಂಡ ಮಾಲು ಉಲ್ಲ. ಅಂಚಿತ್ತಿನೆಡು ಒಂಜಿ ನಮ್ಮವೇ ದೇಶಡ್ ರೆಡಿ ಆಪುನ ಓಲ್ಡ್ ಮಾಂಕ್ದ ಬಗ್ಗೆ ತೂಕ ಬಂಧುಲೆ. ಬಂಧುಲೆ, ನಮ್ಮ ದೇಶಡ್ ಸುಮಾರು ನಮೂನೆದ ಗಂಗಸರ ಪಂಡ ಮಾಲ್ ಉಂಡು. ಅಂಚನೆ ಅವು ಮಾಲು ಪರ್ಪುನಕ್ಲೆನ ಇಷ್ಟದ ಮಾಲುಲೇ ಪಂದು ಪನೊಲಿ. ಐಟ್ ಸುಮಾರು ಜನ ಪರ್ಪುನ ಇಷ್ಟದ ಮಾಲುಡು ಓಲ್ಡ್ ಮಂಕ್ದ ಪುದರ್ ಜಾಸ್ತಿ ಕೇಂದು ಬರ್ಪುಂಡು. ಬಂಧುಲೆ, ಈ ಓಲ್ಡ್ ಮಾಂಕ್ದ ಕಂಪನಿನ ಸಾವಿರದ ಎಂಟುನೂರ ಐವತ್ತೈದುಡು ಇಂಗ್ಲೆಂಡ್ದ ಎಡ್ವರ್ಡ್ ಅಬ್ರಹಂ ಡಯರ್ ಪನ್ಪುನಾರ್ ಸುರು ಮಲ್ಪೇರು. ಈ ಕಂಪನಿನ ಸುರು ಮಲ್ಪೆರ ಕಾರಣದಾದ ಪಂಡ ಆ ಪೊರ್ತುಡು ನಮ್ಮ ದೇಶನು ಆಡಳಿತ ಮಲ್ತೊಂದಿತ್ತಿನ ಬ್ರಿಟಿಷರಿಗೆ ಅಂಚನೆ ಬ್ರಿಟಿಷ್ ಪೊಲೀಸರ್ನಕ್ಲೆಗೆ ಕಮ್ಮಿ ಖರ್ಚಿಡ್ ಬಿಯರ್ ಬೋಡಿತ್ತಂಡು. ಇಂಗ್ಲೆಂಡ್ ತರ್ಪಾಯರಗೆ ಜಾಸ್ತಿ ಖರ್ಚಿ ಆಪುಂಡು ಪನ್ಪುನ ಉದ್ದೇಶಡ್ ಹಿಮಾಚಲ ಪ್ರದೇಶದ ಕಸೌಲಿ ಪನ್ಪುನ ಊರುಡು ಬಿಯರ್ ಸುರು ಮಲ್ಪೇರು. ಆ ಪೊರ್ತುಡು ಲಯನ್ ಬಿಯರ್ ಪನ್ಪುನ ಪುದರ್ಡ್ ಬಿಯರ್ ರೆಡಿ ಆವೊಂದಿತ್ತಂಡಿಗೆ. ಐಡ್ದು ಬುಕ್ಕ ಈ ಕಂಪನಿನಿ ಒಂಜಿ ಬ್ರಿಟಿಷ್ ಉದ್ಯಮಿ ಸಾವಿರದ ಎಂಟುನೂರ ಎಂಬತ್ತೇಳುಡು ಎಚ್ ಜಿ ಮಿಕಿನ್ ಪನ್ಪುನಾರು ಪರ್ಚೇಸ್ ಮಲ್ಪೇರು. ಬಂದುಲೆ, ಐಡ್ದು ಬುಕ್ಕ ನಮ್ಮ ದೇಶಗ್ ಸ್ವಾತಂತ್ರ್ಯ ತಿಕ್ನೆಡ್ದು ಬುಕ್ಕ ಈ ಓಲ್ಡ್ ಮಾಂಕ್ದ ಕಂಪನಿನ ನರೇಂದ್ರನಾಥ್ ಮೋಹನ್ ಪನ್ಪುನ ನಮ್ಮ ದೇಶದಾರೆ ಪರ್ಚೇಸ್ ಮಲ್ಪೇರು. ಐಡ್ದು ಬುಕ್ಕ ಲಕ್ನೋ, ಗಾಜಿಯಾಬಾದ್ ಬುಕ್ಕ ಕಪೋಲಿಡ್ ಇಂಚಿತ್ತಿನವೇ ಕಂಪನಿಲೆನ್ ಮಲ್ಪೇರು. ಆಂಡ ನರೇಂದ್ರನಾಥ್ ಮೋಹನೆರು ಪರ್ಚೇಸ್ ಮಲ್ತನಲ ಈ ಕಂಪನಿದ ಪುದರ್ ಡಯರ್ ಮಿಕಿನ್ ಬ್ರೇವರೀಸ್ ಲಿಮಿಟೆಡ್ ಪನ್ಪುನ ಪುದರ್ ಇತ್ತಿನೆಡ್ದಾವರ ಅವು ಬ್ರಿಟಿಷರ್ನ ಪುದರ್ದ ಕಂಪನಿ ಪನ್ಪುನ ದೂರು ಬತ್ತಂಡು. ಐಕ್ ಬೋಡಾತ್ ಸಾವಿರದ ಒಂಬೈನೂರ ಅರವತ್ತೇಳುಡು ಮೋಹನ್ ಮಿಕಿನ್ ಲಿಮಿಟೆಡ್ ಪನ್ಪುನ ಪುದರ್ಗ್ ಬದಲ್ಪೇರು. ಉಂದೇನು ಮೋಹನೆರು ಪರ್ಚೇಸ್ ಮಲ್ಪೆರ ಕಾರಣಲ ಉಂಟು. ಈ ಕಂಪನಿಡ್ ದುಂಬೆ ನರೇಂದ್ರನಾಥ್ ಮೋಹನೆರು ಬೇಲೆ ಮಲ್ತದಿಪ್ಪೇರು. ಅಂಚಾದ್ ಈ ಕಂಪನಿನ ಪರ್ಚೇಸ್ ಮಲ್ಪೆರ ಐಡಿಯಾಲ ತಿಕ್ಕೊಂಡು. ಅಂಚನೆ ಬಂದುಲೆ, ಸಾವಿರದ ಒಂಬೈನೂರ ಐವತ್ತು ಮುಟ್ಟ ವಿಸ್ಕಿ ಬುಕ್ಕ ಬ್ರ್ಯಾಂಡಿ ಮಾಲುಲೆನ್ ಈ ಕಂಪನಿ ರೆಡಿ ಮಲ್ತೊಂದಿಪ್ಪುಂಡು. ಐಡ್ದು ಬುಕ್ಕ ನರೇಂದ್ರನಾಥ್ ಮೋಹನೆರ್ನ ಮಗೆ ವೇದರತ್ ಮೋಹನ್ ಪನ್ಪುನಾರು ಸಾವಿರದ ಒಂಬೈನೂರ ಐವತ್ತುಡು ಓಲ್ಡ್ ಮಾಂಕ್ ಪನ್ಪುನ ಒಂಜಿ ರಮ್ಮು ಮಾಲುನು ರೆಡಿ ಮಲ್ಪೇರು. ಐಡ್ದು ಬುಕ್ಕ ಈ ಕಂಪನಿದ ವಹಿವಾಟು ಬದಲಾದ ಪೋಪುಂಡು.
ಕಂಪೆನಿ ಮಲ್ಲ ಪುದರ್ ಮಲ್ಪುಂಡು. ಈ ಓಲ್ಡ್ ಮಂಕ್ ರಮ್ಮುನು ಸುರುಕು ಭಾರತದ ಆರ್ಮಿ ಕ್ಯಾಂಟೀನ್ಗ್ ಸಪ್ಲೈ ಮಲ್ಪುವೆರ್. ಐಕ್ ದುಂಬು ಹರ್ಕ್ಯುಲಸ್ ಪನ್ಪುನ ರಮ್ಮು ಆರ್ಮಿ ಕ್ಯಾಂಟೀನ್ಗ್ ಪೋವೊಂದಿಪ್ಪುಂಡು. ಐರ್ದ್ ಬೊಕ್ಕ ಓಲ್ಡ್ ಮಂಕ್ದ ರುಚಿ ತೂಯಿನ ಆರ್ಮಿ ದಕುಲು ಓಲ್ಡ್ ಮಂಕ್ನೇ ದೆತೊನಿಯರ ಸುರು ಮಲ್ಪುವೆರ್. ಅಂಚನೆ ಬಂತುಲೆ ಓಲ್ಡ್ ಮಂಕ್ ಪನ್ಪುನ ಪುದರ್ ಎಂಚ ಬತ್ತುಂಡು ಪಂಡ ಹಿಮಾಚಲ ಪ್ರದೇಶಡ್ ಕೆಲವು ಸನ್ಯಾಸಿನಕುಲು ಅಕುಲೆನ ಬಾಡಿ ಬೆಚ್ಚ ದೀವೊನ್ಯರ ಬೋಡಾತ್ ಒಂಜಿ ಪಾನಕ ಪರೊಂದಿತ್ತೆರಿಗೆ. ಐನ್ ತೂದು ವೇದರತ್ ಮೋಹನೆರ್ ಈ ಮಾಲ್ಗ್ ಓಲ್ಡ್ ಮಂಕ್ ಪನ್ಪುನ ಪುದರ್ ದೀಯೆರ್ಗೆ. ಅಂಚನೆ ಬಂತುಲೆ ನನೊಂಜಿ ಪ್ರಕಾರಡ್ ಈ ಕಂಪನಿಗ್ ಒಂಜಿ ಬ್ರಿಟನ್ದ ಒಂಜಿ ಸನ್ಯಾಸಿ ಮಾಲು ಪಾಡ್ಯರ ಬರೊಂದಿತ್ತೆರ್ಗೆ. ಅಂಚ ಓಲ್ಡ್ ಮಂಕ್ ಮಾಲ್ದ ಐಡಿಯಾ ಕೊರ್ನ ಈ ಸನ್ಯಾಸಿಯೆಗೆ ಅಂಚಾದ್ ಓಲ್ಡ್ ಮಾಂಕ್ ಪನ್ಪುನ ಪುದರ್ ದೀಯೆರ್ ಪನ್ಪೆರ್. ಬಂಧುಲೆ ಈ ಮಾಂಕ್ ಪಂಡ ಸನ್ಯಾಸಿ ಪಂದ್ ಅರ್ಥ. ಬಂಧುಲೆ ಈ ಓಲ್ಡ್ ಮಾಂಕ್ ಮಾಲನು ಏಳು ವರ್ಷ ಬ್ಯಾರಲ್ಡ್ ಪಾರ್ದ್ ಕುರಿಪದ್ ಆಲ್ಕೋಹಾಲ್ ಮಲ್ಪೆರಿಗೆ. ಅಂಚನೆ ಬಂಧುಲೆ ಓಲ್ಡ್ ಮಾಂಕ್ ಮಾಲನು ಆರ್ಮಿ ದಕಲು ಒತ್ತೊನ್ನೆಡ್ದಾವರ ಅಂಚನೆ ಐತ ಪುದರ್ ಮಲ್ಲೆ ಆಯ್ನೆಡ್ದಾವರ ಐನ್ ಸಾಮಾನ್ಯ ಜನಕುಲೆಗ್ ತಿಕ್ಕುನ ರೇಟಿಗೆ ಜನಕುಲೆಗ್ ಬುಡ್ಪೇರು. ಅಂಚನೆ ಬಂಧುಲೆ ಉಂದೆನ್ ಸುಮಾರು ಐವ ದೇಶೊಲೆಗ್ ಎಕ್ಸ್ಪೋರ್ಟ್ ಮಲ್ಪೇರು. ಬಂಧುಲೆ ಈ ಓಲ್ಡ್ ಮಾಂಕ್ದ ಪುದರ್ಡ್ಲ ಬಿಯರ್ ಉಂಡುಗೆ. ಐತ ಸರಿ ಪುದರ್ ಓಲ್ಡ್ ಮಾಂಕ್ ಟೆನ್ ತೌಸಂಡ್. ಅಂಚನೆ ಈ ಕಂಪನಿದ ಲಯನ್ ಬಿಯರ್ ಪನ್ಪುನವು ಉತ್ತರ ಪ್ರದೇಶಡ್ ಪುರ ಉಂಡುಗೆ. ಬಂಧುಲೆ ಈ ಮೋಹನ್ ಮಿಕಿನ್ ಬ್ರೇವರಿಸ್ ಲಿಮಿಟೆಡ್ ಪನ್ಪುನ ಕಂಪನಿಡ್ ಖಾಲಿ ಓಲ್ಡ್ ಮಾಂಕ್ ರಮ್ಮು ಅತ್ತಂದೆ ಬಿಯರ್, ಜಿನ್, ವಿಸ್ಕಿ ಅಂಚನೆ ನೀರ್ದ ಬಾಟಲಿ ಪ್ರೊಡಕ್ಷನ್ ಆಪುಣಿಗೆ. ಉಂದು ಬಂತುಲೆ ಓಲ್ಡ್ ಮಂಕ್ ರೆಡಿ ಆಯ್ನ ಕತೆ ಅಂಚನೆ ಐತ ಕಂಪನಿದ ಕತೆ. ಬಂತುಲೆ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಅಂಚನೆ ಶೇರ್ ಮನ್ಪುಲೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ. ಬಂತುಲೆ ಜೈ ತುಳುನಾಡು.